ಹಾಯ್ ಗೆಳೆಯರೇ, ನಮಸ್ಕಾರ. ನಾನು ನಿಮ್ಮ ವಿವೇಕ್ ಕುಂದಾಪುರ. ಇವತ್ತಿನ ವಿಡಿಯೋದಲ್ಲಿ ನಾನು ಹೊಸ ವಿಚಾರದೊಂದಿಗೆ ತಮ್ಮ ಮುಂದೆ ಬಂದಿದ್ದೇನೆ. ಸೊ ಎಲ್ಲರೂ ಕೂಡ ನೋಡ್ತಾ ಇರಬಹುದು ಡಿಸ್ಪ್ಲೇಯಲ್ಲಿ ಯಾವ ಮಾಹಿತಿ ಅಂತ. ಸೊ ತಮಗೆ ತಿಳಿದಂತೆ PM Surya Ghar ಯೋಜನೆ. ಸೊ ಈ ಒಂದು ಯೋಜನೆಯ ಒಂದು ಉದ್ದೇಶ ಏನು, ಈ ಒಂದು ಯೋಜನೆ ಯಾರಿಗೆಲ್ಲ ಪ್ರಯೋಜನ ಆಗ್ತದೆ, ಹಾಗೆಯೇ ಈ ಒಂದು ಯೋಜನೆಯ ಒಂದು ಪ್ರಯೋಜನವನ್ನು ಹೇಗೆ ಪಡೆದುಕೊಳ್ಳುವುದು ಅಂತ ಈ ಒಂದು ವಿಡಿಯೋದಲ್ಲಿ ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ನಾವು ನೇರವಾಗಿ ವಿಷಯಕ್ಕೆ ಹೋಗೋಣ ಸ್ನೇಹಿತರೆ. ಕೇಂದ್ರ ಸರ್ಕಾರದ ಈ ಒಂದು PM Surya Ghar ಯೋಜನೆಯಡಿಯಲ್ಲಿ ಮನೆಗಳಿಗೆ ಉಚಿತ ಸೌರಶಕ್ತಿ ಅಳವಡಿಕೆ ಮಾಡುವುದು, ವಿದ್ಯುತ್ ಬಿಲ್ ಭಾರದಿಂದ ಮುಕ್ತಿಗಾಗಿ ಅರ್ಜಿ ಸಲ್ಲಿಸಿ, ಅಂದರೆ ಇದರಲ್ಲಿ 300 ಯೂನಿಟ್ ಉಚಿತ ಕರೆಂಟ್ ಸೌಲಭ್ಯ ನಾವು ಪಡೆಯಬಹುದು ಸ್ನೇಹಿತರೆ. ಹಾಗೆಯೇ PM Surya Ghar ಯೋಜನೆ ಮೂಲಕ ಉಚಿತ ಸೌರಶಕ್ತಿ ಅಳವಡಿಕೆಯನ್ನು ಕೂಡ ಮಾಡಬಹುದು. ಹಾಗೆಯೇ ತಿಂಗಳಿಗೆ 300 ಯೂನಿಟ್ ಉಚಿತ ವಿದ್ಯುತ್ ಸೌಲಭ್ಯ ಸಿಗ್ತದೆ. ಅರ್ಜಿ ಪ್ರಕ್ರಿಯೆ ಸಂಪೂರ್ಣ ಆನ್ಲೈನ್ ಮೂಲಕ ನೀವು ಮಾಡ್ಕೊಳ್ಬಹುದು. ಇಲ್ಲಿ ಅಡ್ರೆಸ್ ಕೊಟ್ಟಿದ್ದಾರೆ, pmsuryaghar.gov.in ನಲ್ಲಿ ನಾವು ಫ್ರೀ ರೂಫ್ ಟಾಪ್ ಸೋಲಾರ್ ಪಡ್ಕೊಳ್ಬಹುದು. ಇದರಲ್ಲಿ ನಾವು ಈ ಒಂದು ಯೋಜನೆಯ ಸೌಲಭ್ಯವನ್ನು ಪಡ್ಕೊಳ್ಬಹುದು, ಅಲ್ಲಿ ಅರ್ಜಿ ಸಲ್ಲಿಸಬಹುದು. ಈ ಒಂದು ಫ್ರೀ ರೂಫ್ ಟಾಪ್ ಸೋಲಾರ್ ಇದರ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಪ್ರತಿ ತಿಂಗಳು ಬರುವ ಹೆಚ್ಚಿನ ವಿದ್ಯುತ್ ಬಿಲ್ನಿಂದ ತಲೆನೋವಿಗೆ ನಾವು ಒಳಗ ಈಗ ನೋಡಬಹುದು. ಇತ್ತೀಚೆಗೆ ಫ್ರೀ ಇದೆ, ಆದರೂ ಕೂಡ ಈ ಒಂದು ಯೋಜನೆಯ ಸದುಪಯೋಗ ಪಡೆದುಕೊಂಡ್ರೆ ಮುಂದಿನ ದಿನಗಳಲ್ಲಿ ನಮಗೆ ಇದು ಹೆಲ್ಪ್ಫುಲ್ ಆಗ್ತದೆ ಅಂತ ಹೇಳ್ಬೋದು. ಹಾಗಾದ್ರೆ ನಿಮಗೆ ಕೇಂದ್ರ ಸರ್ಕಾರದಿಂದ ಒಳ್ಳೆಯ ಸುದ್ದಿ ಇದೆ ಅಂತ ಹೇಳ್ಬೋದು. ಗೊತ್ತಿಲ್ಲ ಈ ಒಂದು ಯೋಜನೆ ಎಷ್ಟರ ಮಟ್ಟಿಗೆ ಅನುಷ್ಠಾನ ಆಗ್ತದೆ ಅಥವಾ ಎಷ್ಟು ಜನ ಇದರ ಪ್ರಯೋಜನವನ್ನು ಪಡೆದುಕೊಂಡಿದ್ದಾರೆ ಅಂತ. ಆದ್ರೆ ನೀವು ಟ್ರೈ ಮಾಡಿ, ಯಾಕಂತ ಹೇಳಿದ್ರೆ ಯೋಜನೆಯ ಒಂದು ಸದುಪಯೋಗ ಪಡಿಸಿಕೊಳ್ಳಿ ಎಲ್ಲರೂ ಕೂಡ. ಈ ಒಂದು PM Surya Ghar ಯೋಜನೆಯಡಿಯಲ್ಲಿ ನಿಮ್ಮ ಮನೆಯ ಚಾವಣಿಯಲ್ಲಿ ಉಚಿತವಾಗಿ ಸೌರಶಕ್ತಿ ಅಂದ್ರೆ ಸೋಲಾರ್ ಸಿಸ್ಟಮ್ ಅಳವಡಿಸಬಹುದು. ಇದು ತಿಂಗಳಿಗೆ 300 ಯೂನಿಟ್ ವರೆಗೆ ಇದು ಸಂಪೂರ್ಣವಾಗಿ ಉಚಿತವಾಗಿ ನಾವು ಪಡೆಯಬಹುದಾಗಿದೆ ಸ್ನೇಹಿತರೆ. ಅದರ ಜೊತೆಗೆ 2024 ಫೆಬ್ರವರಿಯಲ್ಲಿ ಇದು ಆರಂಭ ಆಗ್ತದೆ ಈ ಒಂದು ಯೋಜನೆ. ಈ ಯೋಜನೆ ದೇಶದಾದ್ಯಂತ ಸಾಮಾನ್ಯ ಮನೆಗಳಿಗೆ ವಿದ್ಯುತ್ ಖರ್ಚು ಕಡಿಮೆ ಮಾಡಲು ರೂಪುಗೊಂಡಿದೆ. ಯಾವುದೇ ಆದಾಯ ಮಿತಿ ಇಲ್ಲದೆ ಭಾರತದ ಕಾಯಂ ನಿವಾಸಿಗಳಾದ ಮನೆ ಮಾಲೀಕರು ಈ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಹೋಟೆಲ್, ಅಂಗಡಿ ಅಥವಾ ವಾಣಿಜ್ಯ ಕಟ್ಟಡಗಳಿಗೆ ಈ ಸೌಲಭ್ಯ ಅನ್ವಯಿಸುವುದಿಲ್ಲ. ಇದು ನೋಡ್ಕೊಳ್ಳಿ, ಹೋಟೆಲ್, ಅಂಗಡಿ ಅಥವಾ ವಾಣಿಜ್ಯ ಕಟ್ಟಡಗಳಿಗೆ ಈ ಒಂದು ಸೌಲಭ್ಯ ಅನ್ವಯಿಸುವುದಿಲ್ಲ. ಇದು ಮನೆಗೆ ಮಾತ್ರ. ಅರ್ಜಿ ಹಾಕುವ ಮನೆಯ ಚಾವಣಿಯಲ್ಲಿ ಸೌರ ಪ್ಯಾನಲ್ ಅಂದ್ರೆ ಅಳವಡಿಸಲು ಸಾಕಷ್ಟು ಜಾಗ ಇರಬೇಕಾಗ್ತದೆ ಮತ್ತು ವಿದ್ಯುತ್ ಸಂಪರ್ಕ ಕಡ್ಡಾಯ ಇರಬೇಕು ಮನೆಯಲ್ಲಿ. ಮತ್ತೆ ಅರ್ಜಿ ಸಲ್ಲಿಸಲು ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ ಇರಬೇಕಾಗ್ತದೆ. ಇತ್ತೀಚಿನ ವಿದ್ಯುತ್ ಬಿಲ್ ಇರ್ಬೋದು, ಬ್ಯಾಂಕ್ ಖಾತೆಗಳ ವಿವರ ಇರ್ಬೋದು, ಮನೆಯ ಚಾವಣಿ ಫೋಟೋ ಇರ್ಬೋದು, ಆಸ್ತಿ ದಾಖಲೆಗಳು ಹಾಗೂ 4 ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನು ನಾವು ಸಿದ್ಧಪಡಿಸಿ ಇಟ್ಕೊಳ್ಬೇಕಾಗ್ತದೆ ಅಪ್ಲೈ ಮಾಡೋ ಮುಂಚೆ. ಮೊದಲಿಗೆ pmsuryaghar.gov.in ವೆಬ್ಸೈಟಿಗೆ ಭೇಟಿ ನೀಡಿ ರಾಜ್ಯ, ಜಿಲ್ಲೆ ಆಯ್ಕೆ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೇಕಾಗ್ತದೆ. ನಂತರ ನಿಮ್ಮ ಪ್ರದೇಶದ ವಿದ್ಯುತ್ ಸರಬರಾಜು ಕಂಪನಿಗೆ ಆಯ್ಕೆ ಮಾಡಿ ವಿದ್ಯುತ್ ಬಿಲ್ನ ಗ್ರಾಹಕರ ಖಾತೆ ಸಂಖ್ಯೆ ಮತ್ತು ಕ್ಯಾಪ್ಚಾ ಕೋಡ್ ನಮೂದಿಸಬೇಕಾಗ್ತದೆ. ಅದಾದ ಬಳಿಕ ರಿಜಿಸ್ಟ್ರೇಷನ್ ಬಳಿಕ ಲಾಗಿನ್ ಮಾಡಿ, ಅಪ್ಲೈ ಫಾರ್ ರೂಫ್ಟಾಪ್ ಸೋಲಾರ್ ಆಯ್ಕೆ ಮಾಡಿ, ಅಗತ್ಯ ವಿವರಗಳನ್ನು ಭರ್ತಿ ಮಾಡಿ, ದಾಖಲೆಗಳನ್ನು PDF ರೂಪದಲ್ಲಿ ಅಪ್ಲೋಡ್ ಮಾಡಿ ಮತ್ತು ಅಪ್ಲೋಡ್ ಮಾಡಿ ಅರ್ಜಿ ಸಲ್ಲಿಸಬೇಕಾಗ್ತದೆ. ಅರ್ಜಿಯ ಸ್ಟೇಟಸ್ ನೋಡಲು ಸಿಗುವ ಸಂಖ್ಯೆಯನ್ನು ನಾವು ಸಂಗ್ರಹಿಸಿ ಇಟ್ಕೊಳ್ಬೇಕಾಗ್ತದೆ. ಅಲ್ಲಿ ಒಂದು ಸಂಖ್ಯೆ ಸಿಗ್ತದೆ ಕೊನೆಯಲ್ಲಿ ಸಬ್ಮಿಟ್ ಆದಮೇಲೆ, ಅದನ್ನು ನಾವು ಸೇಫ್ ಆಗಿ ಇಟ್ಕೊಳ್ಬೇಕು. ನಾವು ಅದರ ಸ್ಟೇಟಸ್ ಅನ್ನು ನಾವು ನೋಡ್ಲಿಕ್ಕಾಗ್ತದೆ. ಹಾಗೆಯೇ ಸರ್ಕಾರ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವನ್ನು ಇನ್ನೂ ಘೋಷಿಸಿಲ್ಲ ಸ್ನೇಹಿತರೆ. ಆದ್ದರಿಂದ ಈ ಅವಕಾಶವನ್ನು ತಪ್ಪಿಸಿಕೊಳ್ಳದೆ ತಕ್ಷಣ ಅರ್ಜಿ ಸಲ್ಲಿಸಬೇಕಾಗ್ತದೆ. ಸಲ್ಲಿಸುವುದು ಒಳಿತು. ಯೋಜನೆ ಯಾವಾಗ ಬೇಕಾದರೂ ಸ್ಥಗಿತಗೊಳ್ಳುವ ಸಾಧ್ಯತೆ ಇರುವುದರಿಂದ ತಡ ಮಾಡಬೇಡಿ. ಆದಷ್ಟು ಬೇಗನೆ ಈ ಒಂದು ಯೋಜನೆಯ ಸದುಪಯೋಗ ಪಡೆದುಕೊಳ್ಳಿ. PM Surya Ghar ಯೋಜನೆ ಮೂಲಕ ದೇಶದಾದ್ಯಂತ ಸಾವಿರ ಮನೆಗಳು ವಿದ್ಯುತ್ ಖರ್ಚಿನಲ್ಲಿ ದೊಡ್ಡ ಮಟ್ಟದ ಉಳಿತಾಯ ಸಾಧಿಸುತ್ತಿದೆ. ನೀವು ಕೂಡ ಇಂದು ಅರ್ಜಿ ಹಾಕಿ ಉಚಿತ ವಿದ್ಯುತ್ ಸೌಲಭ್ಯವನ್ನು ನೀವು ಪಡೆದುಕೊಳ್ಬಹುದು ಸ್ನೇಹಿತರೆ. ಇದಿಷ್ಟು PM Surya Ghar ಯೋಜನೆಗೆ ಸಂಬಂಧಪಟ್ಟ ವಿಷಯಗಳು. ಸೊ ಹೆಚ್ಚಿನ ಮಾಹಿತಿಗಾಗಿ ನೀವು ಕಮೆಂಟ್ ಮೂಲಕ ನಮಗೆ ತಿಳಿಸಬಹುದು. ನಾವು ಆದಷ್ಟು ಟ್ರೈ ಔಟ್ ಮಾಡ್ತೇವೆ ಮಾಹಿತಿಯನ್ನು ಕೊಡಲಿಕ್ಕೆ. ಸೊ ಈ ಒಂದು ವಿಡಿಯೋ ಯಾರಿಗೆಲ್ಲ ಹೆಲ್ಪ್ಫುಲ್ ಇದೆ ಅವರ ಜೊತೆ ಹಂಚಿಕೊಳ್ಳಿ. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಹೊಸ ಯೋಜನೆ ಕುರಿತು ತಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಎಲ್ಲರಿಗೂ ಕೂಡ ಟೇಕ್ ಕೇರ್, ಬಾಯ್ ಬಾಯ್ ಸ್ನೇಹಿತರೆ.